ವಿಜಯನಗರದ ಕೊಟ್ಟೂರಿನಲ್ಲಿ ಭಾರಿ ಮಳೆ ಬಂದಿದೆ. ಸೊ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಬಸ್ ನಿಲ್ದಾಣವೇ ಜಲಾವೃತವಾಗಿದೆ. ಚರಂಡಿಗೆ ಬಿದ್ದಿದ್ದಾರೆ ತಾಯಿ ಮಗು. ಅದೃಷ್ಟವಶಾತ್ ಸ್ವಲ್ಪದ್ರಲ್ಲೇ ಪಾರಾಗಿದ್ದಾರೆ. ವಿಜಯನಗರದ ಕೊಟ್ಟೂರು ಬಸ್ ಸ್ಟ್ಯಾಂಡ್ನ ಪರಿಸ್ಥಿತಿ ಇದು ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಈಗಾಗ್ಲೇ ಅಲ್ಲಿ ಕಾಣಿಸ್ತಾ ಇರೋದು ಬಸ್ ಸ್ಟ್ಯಾಂಡ್ ಅನ್ನ ನೋಡಿದ್ರೆ ನೀರು ನೀರು ನೀರು, ಜನ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಪರಿಸ್ಥಿತಿ ಇದೆ. ಆದ್ರೆ ಅಲ್ಲಿ ಬಲಿಗಾಗಿ ಬಾಯಿ ತೆರೆದು ಕೂತಿದೆ ದೊಡ್ಡ ಚರಂಡಿ. ಇದಕ್ಕೇನೆ ತಾಯಿ ಮತ್ತು ಮಗು ಬಿದ್ದಿರೋದು. ಆ ಸ್ವಲ್ಪದ್ರಲ್ಲೇ ಅವರು ಅಪಾಯದಿಂದ ಪಾರಾಗಿದ್ದಾರೆ ಅನ್ನುವ ಮಾಹಿತಿ ಕೂಡ ಸಿಕ್ಕಿದೆ. ಚರಂಡಿ ಮೇಲೆ ಚಪ್ಪಡಿ ಕಲ್ಲು ಹಾಕಿ ಮುಚ್ಚಿಸಿಲ್ಲ ಅಂತ ಹೇಳಿ ಕೊಟ್ಟೂರು ಪಟ್ಟಣ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನ ಅಲ್ಲಿನ ಜನ, ಅಲ್ಲಿ ಏನು ಪ್ರಯಾಣಕ್ಕೆ ಹೋದಂತವರೆಲ್ಲ ಹೇಳ್ತಾರೆ. ನೋಡಿ, ದೃಶ್ಯಗಳಲ್ಲೂ ಕೂಡ ನೀವು ನೋಡ್ತಾ ಇದ್ರಲ್ಲ, ತಾಯಿ ಮಗು ಆ ಒಂದು ಚರಂಡಿಗೆ ಬಿದ್ದಿರುವಂತಹ ದೃಶ್ಯವನ್ನ. ಅಲ್ಲಿ ನೀರು ಹೇಗಿದೆ ನೋಡಿ, ಅಲ್ಲಿ ರಸ್ತೆ ಇದೆಯಾ ಇಲ್ವಾ ಅನ್ನೋದೇ ನೋಡೋದಿಕ್ಕೆ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ನೋಡಿ, ಅಲ್ಲಿ ತಾಯಿ ಮತ್ತು ಆ ಒಂದು ಚರಂಡಿಗೆ ಬಿದ್ದಿರೋದು ಸ್ವಲ್ಪದ್ರಲ್ಲೇ ಅಪಾಯದಿಂದ ತಪ್ಪಿದ್ದಾರೆ. ಆ ಪುಟ್ಟ ಮಗುವನ್ನ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಗುಂಡಿ ಇದೆಯಾ, ಚರಂಡಿ ಇದೆಯಾ ಏನು ಕೂಡ ಗೊತ್ತಾಗದಂತಹ ಪರಿಸ್ಥಿತಿ. ತಾಯಿ ಮತ್ತು ಮಗು ಅಲ್ಲಿ ಬ್ಯಾಗ್ ಹಿಡ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಮಗುವನ್ನ ಮೇಲೆ ಹೇಳ್ತಾ ಅವರು ಎಬ್ಬಿಸ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇವೆಲ್ಲವೂ ಕೂಡ ಆ ಬಸ್ ಸ್ಟ್ಯಾಂಡ್ ನಲ್ಲಿ ಯಾವ ರೀತಿಯ ವ್ಯವಸ್ಥೆ ಇದೆ ಅನ್ನೋದಕ್ಕೆ ಹಿಡಿದಂತಹ ಕೈಗನ್ನಡಿ ಆಗಿದೆ.
ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ, ತಾಯಿನೇ ಎಲ್ಲ.
ಇದು ವಿಜಯನಗರದಲ್ಲಿರುವಂತಹ ಕೊಟ್ಟೂರು ಬಸ್ ಸ್ಟ್ಯಾಂಡ್ ನ ಪರಿಸ್ಥಿತಿಯಲ್ಲಿ ಬಸ್ ನಿಲ್ದಾಣದ ಸ್ಥಿತಿಯನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಕಂಪ್ಲೀಟ್ ಆಗಿ ನೀರು ಅಲ್ಲಿ ಏನಾಗಿದೆ, ಅಲ್ಲಿ ರೋಡ್ ಅಲ್ಲಿ ಅಂದ್ರೆ ಹೋಗೋದಕ್ಕೆ ಸಾಧ್ಯ ಇದೆಯಾ, ಗುಂಡಿ ಇದೆಯಾ, ಚರಂಡಿ ಇದೆಯಾ ಏನು ಗೊತ್ತಾಗ್ತಿಲ್ಲ. ಅಲ್ಲಿ ಪರದಾಡ್ಕೊಂಡು ಎಷ್ಟು ಸ್ಲೋ ಆಗಿ ಹೋಗ್ತಿದ್ದಾರೆ ನೋಡಿ ಜನ. ಅಲ್ಲಿ ಸಾಕಷ್ಟು ಜನ ವೃದ್ಧರೇ ಇರೋದು, ಕಷ್ಟಪಟ್ಟು ಅಲ್ಲಿ ಹೋಗ್ತಿದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಅನ್ನುವಂಥ ಪ್ರಶ್ನೆನ ಇಲ್ಲಿ ಕೇಳಬೇಕಾಗತ್ತೆ. ನೋಡಿ, ಇನ್ನೊಂದ್ ಕಡೆ ತಾಯಿ ಮಗು ಅವ್ರು ಬರ್ತಾ ಇದ್ದಾರೆ, ನಿಧಾನಕ್ಕೇನೆ ಬರ್ತಾ ಇದ್ದಾರೆ. ಆದ್ರೆ ಅಲ್ಲಿ ಗುಂಡಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಅಷ್ಟರ ಮಟ್ಟಿಗೆ ನೀರಿದೆ ಅಲ್ಲಿ, ಮೊಣಕಾಲುವರೆಗೂ ಕೂಡ ನೀರು ತುಂಬಿಕೊಂಡಿದೆ. ಗೊತ್ತಾಗದ ಪರಿಸ್ಥಿತಿಯಲ್ಲಿ ಅಲ್ಲಿ ತಾಯಿ ಮಗು ಚರಂಡಿಗೆ ಬಿದ್ದಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಬಸವರಾಜ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಮಳೆ ಒಂದು ಮಳೆಗೆ ಈ ರೀತಿ ಆದ್ರೆ ಇನ್ನು ಪರಿಸ್ಥಿತಿ ಏನು ಅಂತ ಹೇಳಿ, ಅಲ್ಲಿ ನೀರು ಹೋಗೋದಕ್ಕೂ ಕೂಡ ಅವಕಾಶ ಇಲ್ವಾ, ಆ ರೀತಿ ಆಗಿದೆಯಾ ಬಸ್ ಸ್ಟ್ಯಾಂಡ್? ಪಟ್ಟಣ ಪಂಚಾಯತ್ ನವರು ಏನ್ ಮಾಡ್ತಿದ್ದಾರೆ, ಇದನ್ನ ನೋಡಿ ಆದ್ರೂ ಸರಿ ಮಾಡುವಂತ ಪ್ರಯತ್ನಗಳಾಗ್ತಾ ಇದೆಯಾ ಹೇಗೆ?
ಆ, ನವಿತಾ ಜೈನ್, ಕೊಟ್ಟೂರು ಪಟ್ಟಣದಲ್ಲಿ ನಿನ್ನೆ ಸಂಜೆ ಸುರಿಸಿರ್ತಕ್ಕಂಥ ಧಾರಾಕಾರ ಮಳೆಗೆ ಇಡೀ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ಜಲಾವೃತದಲ್ಲೇ ಪ್ರಯಾಣಿಕರು ಪರದಾಡ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಒಬ್ಬ ತಾಯಿ ಮಗ ನೀರಿನಲ್ಲಿ ಪರದಾಡ್ತಕ್ಕಂಥ ಪರಿಸ್ಥಿತಿ ಈಗ ಸಾಕಷ್ಟು ವೈರಲ್ ಆಗಿರ್ತಕ್ಕಂಥದ್ದು. ಬಸ್ ನಿಲ್ದಾಣದ ಪಕ್ಕದಲ್ಲಿ ಒಂದು ದೊಡ್ಡ ಚರಂಡಿ ಕೂಡ ಹಾದು ಹೋಗಿರ್ತಕ್ಕಂಥದ್ದು. ಬಸ್ ನಿಲ್ದಾಣದಲ್ಲಿ ಜಲಾವೃತ ಆಗಿರ್ತಕ್ಕಂಥ ನೀರು ಚರಂಡಿ ಮೂಲಕ ಹಾದು ಹೋಗ್ತಕ್ಕಂಥದ್ದು. ಚರಂಡಿ ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಚರಂಡಿ ಯಾವುದು, ಬೇರೆ ಬಸ್ ನಿಲ್ದಾಣದ ಜಾಗ ಯಾವುದು ಅನ್ನೋದು ಕೂಡ ಪ್ರಯಾಣಿಕರಿಗೆ ಗೊತ್ತಾಗದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಬಟ್ ತಾಯಿ ತನ್ನ ಸಣ್ಣ ಮಗನನ್ನ ಎತ್ತಿಕೊಂಡು ಅದೇ ನೀರಿನಲ್ಲಿ ಕರೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆಯತಪ್ಪಿ ನೀರಲ್ಲಿ ಬಿದ್ದಿರ್ತಕ್ಕಂಥದ್ದು. ಅದೃಷ್ಟವಶಾತ್ತು ಪಕ್ಕದಲ್ಲೇ ಚರಂಡಿ ಕೂಡ ಇತ್ತು. ಅದೃಷ್ಟವಶಾತ್ತು ಮಗು ತಾಯಿ ಕೂಡ ಇಬ್ಬರು ಕೂಡ ಬಚಾವಾಗಿರ್ತಕ್ಕಂಥದ್ದು. ಇದು ಇದೇ ಮೊದಲಲ್ಲ, ಈ ಕಳೆದ ಹಲವು ವರ್ಷಗಳಿಂದ ಕೂಡ ಕೊಟ್ಟೂರು ಬಸ್ ನಿಲ್ದಾಣದಲ್ಲಿ ಸ್ವಲ್ಪ ಮಳೆ ಬಂದ್ರೆ ಸಾಕು ಜಲಾವೃತ ಆಗಿ ಪ್ರಯಾಣಿಕರು ಪರದಾಡ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಇದುವರೆಗೂ ಕೂಡ ಸ್ಥಳೀಯ ಪಟ್ಟಣ ಪಂಚಾಯತ್ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಆಗಿರ್ಬೋದು ಯಾವುದನ್ನು ಕೂಡ ಸರಿಪಡಿಸಲಿಕ್ಕೆ ಹೋಗದಿರ್ತಕ್ಕಂಥದ್ದು ಕೂಡ ಇಲ್ಲಿ ಪ್ರಯಾಣಿಕರ ಆಕ್ರೋಶಕ್ಕೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ನಿನ್ನೆ ಸುರಿದಿರ್ತಕ್ಕಂಥ ಧಾರಾಕಾರ ಮಳೆಯಲ್ಲಿ ಕೂಡ ಇದೇ ಪರಿಸ್ಥಿತಿ ಮುಂದುವರೆದಿರ್ತಕ್ಕಂಥದ್ದು ಕೂಡ ಅಲ್ಲಿ ಆ ಯಾಕಂದ್ರೆ ಸಂಪೂರ್ಣವಾಗಿ ಬಸ್ಸುಗಳು ಕೂಡ ನೀರಿನಲ್ಲಿ ನಿಂತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಪ್ರಯಾಣಿಕರು ಕೂಡ ಅದೇ ನೀರಲ್ಲಿ ನಡೆದುಕೊಂಡೇ ಹೋಗಿ ಬಸ್ ಹತ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತದೆ. ಆ ಸಂದರ್ಭದಲ್ಲಿ ತಾಯಿ ಮಗು ಆಯತಪ್ಪಿ ನೀರಲ್ಲಿ ಬಿದ್ದಿರ್ತಕ್ಕಂಥ ಘಟನೆ ಕೂಡ ಆಗಿರ್ತಕ್ಕಂಥದ್ದು. ಅದೃಷ್ಟವಶಾತ್ ಯಾವುದೇ ಒಂದು ಪ್ರಾಣಾಪಾಯ ಆಗಿಲ್ಲ. ಆದ್ರೆ ಆ ಈ ರೀತಿಯಾಗಿ ಈಗ ಮತ್ತೆ ಮಳೆಗಾಲ ಆರಂಭ ಹಿನ್ನೆಲೆಯಲ್ಲಿ ಕೂಡಲೇ ಈಗ ಪಟ್ಟಣ ಪಂಚಾಯತಿ ಮತ್ತು ಸ್ಥಳೀಯ ಜಿಲ್ಲಾಡಳಿತ ಕೂಡ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇಲ್ಲದ್ರೆ ಇಂಥ ಒಂದು ಘಟನೆಗಳು ಸಂಭವಿಸಿದಾಗ ಮತ್ತೆ ದುರಂತಗಳು ನಡೀತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಥಳೀಯರು ಕೂಡ ಸಾಕಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಂದ್ರೆ ಯಾರಿಗಾಗಿ ಯಾವ್ದಕ್ಕೋಸ್ಕರ ಕಾಯ್ತಾ ಇದ್ದಾರೆ ಇವರು? ಇಷ್ಟೆಲ್ಲ ಅಷ್ಟು ವರ್ಷಗಳಿಂದ ಗೊತ್ತಿದ್ರು ಕೂಡ ಯಾಕೆ ಜ ಈಗ ಜನ ಅಷ್ಟು ಕೋಪ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಇದರ ಬಗ್ಗೆ ಸಾಕಷ್ಟು ಹೇಳಿದ್ರು ಕೂಡ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಹೇಳಿ.
ಖಂಡಿತ ಜಿಲ್ಲಾಡಳಿತ ಮತ್ತು ಅಲ್ಲಿ ಸ್ಥಳೀಯ ಪಟ್ಟಣ ಪಂಚಾಯತ್ ಆಗಿರ್ಬೋದು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿರೋದಕ್ಕೆ ಇದು ಪದೇ ಪದೇ ಈ ರೀತಿಯ ಘಟನೆಗಳು ಕೂಡ ನಡೀಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಇದೇ ಮೊದಲಲ್ಲ, ಆ ಪ್ರತಿ ಮಳೆಗಾಲದ ಸಂದರ್ಭದಲ್ಲಿ ಕೂಡ ಮಳೆ ಹೆಚ್ಚಾದಂತಹ ಸಂದರ್ಭದಲ್ಲಿ ಕೊಟ್ಟೂರು ಬಸ್ ನಿಲ್ದಾಣ ಅಂದ್ರೆ ಸಂಪೂರ್ಣವಾಗಿ ಜಲಾವೃತ ಆಗ್ತಕ್ಕಂಥದ್ದು. ಅದೇ ನೀರಲ್ಲಿ ಜನರು ನಡೆದುಕೊಂಡೇ ಹೋಗದಂತ ಪರಿಸ್ಥಿತಿ ಕೂಡ ಪ್ರತಿ ವರ್ಷ ಕೂಡ ನಿರ್ಮಾಣ ಆಗುತ್ತೆ. ನಿನ್ನೆ ಸಂಜೆ ಸುರಿದಿರ್ತಕ್ಕಂಥ ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ ಕೂಡ ಕೊಟ್ಟೂರು ಕೊಟ್ಟೂರು ಬಸ್ ನಿಲ್ದಾಣ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ಪ್ರಯಾಣಿಕರು ಅದರಲ್ಲಿ ನಡೆದುಕೊಂಡು ಹೋದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಲ್ಲಿ ಸ್ಥಳೀಯರು ಸಾಕಷ್ಟು ಬಾರಿ ಸ್ಥಳೀಯ ಪಟ್ಟಣ ಪಂಚಾಯತಿಗೆ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ಯಾವುದೇ ಕ್ರಮಕ್ಕೆ ಮುಂದಾಗದಿರತಕ್ಕಂಥದ್ದು ಕೂಡ ಇಲ್ಲಿ ಆಗುತ್ತೆ. ಮತ್ತೆ ಸ್ಥಳೀಯ ಶಾಸಕರಾಗಿರ್ಬೋದು ಅಥವಾ ಜಿಲ್ಲಾಡಳಿತ ಕೂಡ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಅನ್ನೋದು ಕೂಡ ಜನರ ಒತ್ತಾಯ ಆಗಿರ್ತಕ್ಕಂಥದ್ದು.
ಈಗ ಬಸವರಾಜ್, ಇಲ್ಲಿ ಈಗ ಒಂದು ಏನೋ ಪುಣ್ಯ ಅವರದ್ದು ನಾವು ಹೇಳ್ತೀವಲ್ಲ, ದೇವರ ದಯೆ ಇದೆ ಅಂತ ಹೇಳಿ ಏನೂ ಆಗಿಲ್ಲ ಅಂತ ಹೇಳಿ, ಏನಾದ್ರೂ ಜ ಈ ಅನಾಹುತ ಆಗಿದ್ರೆ ಇದ್ರ ಜವಾಬ್ದಾರಿನ ಅವರು ವಹಿಸ್ಕೊಳ್ತಾ ಇದ್ರ? ಈಗ ಅಷ್ಟೊಂದು ವರ್ಷಗಳಿಂದ ಇದೆ, ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನುವ ರೀತಿಯಲ್ಲಿ ಇವರು ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರನ್ನ ಒಂದ್ಸಲ ಕರ್ಕೊಂಡು ಹೋಗಿ ತೋರಿಸೋದು ಬೆಸ್ಟ್, ನೀವು ಒಂದ್ಸಲ ನೋಡಿ ಅಂತ ಹೇಳಿ. ಯಾಕಂದ್ರೆ ಎಷ್ಟೊಂದು ವೃದ್ಧರಿದ್ದಾರೆ ಅಲ್ಲಿ, ನಿಧಾನಾಗಿ ನಡ್ಕೊಂಡು ಹೋಗ್ತಿದ್ದಾರೆ, ಪಾಪ ಅವರವರ ಜಾಗೃತಿಯಲ್ಲಿದ್ರು ಕೂಡ ಏನು ಮಾಡೋದಕ್ಕಾಗದ ಅನ್ನುವಂಥ ಪರಿಸ್ಥಿತಿ ಇದೆ ಇಲ್ಲಿ ಅಂತ.
ಖಂಡಿತ ಬಸ್ ನಿಲ್ದಾಣ ಸಂಪೂರ್ಣ ಜಲಾವೃತವಾದ ಸಂದರ್ಭದಲ್ಲಿ ಜನರು ಅನಿವಾರ್ಯವಾಗಿ ನೀರಲ್ಲೇ ಹೋಗಿ ಬಸ್ ಹತ್ಬೇಕಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಅದೇ ಇದು ಪ್ರತಿ ವರ್ಷ ಇದಾದ ಸಂದರ್ಭದಲ್ಲಿ ಕೂಡ ಇಲ್ಲಿ ಸಂಪೂರ್ಣವಾಗಿ ಪಟ್ಟಣ ಪಂಚಾಯಿತಿ ಮತ್ತು ಆ ವಿಜಯನಗರ ಜಿಲ್ಲಾಡಳಿತ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದ್ದೇ ಕಾರಣ. ಯಾಕಂತಂದ್ರೆ ನಿನ್ನೆ ಒಂದು ಸ್ವಲ್ಪ ಆಯ ತಪ್ಪಿದ್ರು ಕೂಡ ಒಂದು ದೊಡ್ಡ ದುರಂತ ಕೂಡ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ದುರಂತಗಳು ನಡೆದ ಸಂದರ್ಭದಲ್ಲೇ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಸ್ಥಳೀಯ ಆಡಳಿತ ಕೂಡ ಎಚ್ಚೆತ್ತುಕೊಳ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗುತ್ತೆ.
Okay
ಆದ್ರೆ ದುರಂತ ನಡೆಯೋದಕ್ಕಿಂತ ಮುಂಚೆ ಇಂದ ಸರಿಪಡಿಸಿದ್ರೆ ಇಂಥ ಘಟನೆಗಳು ಕೂಡ ನಡೆದಕ್ಕೆ ಕೂಡ ಕಾರಣ ಆಗುತ್ತೆ ನಮಗೆ.
okay fine okay thank you Basavaraj ಡೀಟೇಲ್ಸ್ಗೆ. ನಮ್ಮ ಜೊತೆ ಈಗ ಕೊಟ್ಟೂರು ನಿವಾಸಿ ಆಗಿರುವಂತಹ ಡಾಕ್ಟರ್ ಸತೀಶ್ ಪಾಟೀಲ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್ ಪಾಟೀಲ್, ನಮಸ್ತೆ.
ನಮಸ್ಕಾರ.
ಈಗ ನಮ್ಮ ರಿಪೋರ್ಟರ್ ಕೂಡ ಹೇಳ್ತಾ ಇದ್ರು, ಸಾಕಷ್ಟು ವರ್ಷಗಳಿಂದ ಇದೇ ಸಮಸ್ಯೆ ಇದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂತ ಹೇಳಿ.
ಹೌದು,
ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಪಟ್ಟಣ ಪಂಚಾಯಿತಿ ಅಥವಾ ಜಿಲ್ಲಾಡಳಿತ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ? ಯಾರಿಗಾಗೋಸ್ಕರ ಅಥವಾ ಯಾವ ಬಲಿಗಾಗಿ ಕಾಯ್ತಾ ಇದ್ದಾರಾ ಇವರು, ಹೇಗೆ?
ಅದು ಏನಾಗಿದೆ ಅಂದ್ರೆ ಹಲವಾರು ವರ್ಷಗಳಿಂದ ಇದ್ರ ಬಗ್ಗೆ ಸಾರ್ವಜನಿಕರು ಮಾಧ್ಯಮದಲ್ಲೂ ಕೂಡ ನಿರಂತರವಾಗಿ ಬರ್ತಾನೆ ಇದೆ.
ಹ್ಮ್
ಪ್ರತಿ ಮಳೆ ಬಂದಾಗ ಈ ಗೋಳು ತಪ್ಪಿದ್ದಲ್ಲ ನಮ್ಮೂರಿಗೆ.
ಹ್ಮ್
ಪ್ರತಿ ಸಲ ಮಳೆ ಬಂದಾಗ ಇಡೀ ಮುಳುಗಡೆ ಆಗಿ ಒಂದು ರೀತಿ ಅದು ಬಸ್ ತಂಗುದಾಣನೋ ಅಥವಾ ಹಡಗು ತಂಗುದಾಣ ಅನ್ನೋ ಸ್ಥಿತಿಯಲ್ಲಿ ಕಾಣೋ ರೀತಿಯಲ್ಲಿ ಆಗೋಗುತ್ತೆ.
ಹ್ಮ್
ಸಾಕಷ್ಟು ಬಾರಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತೆ ಪಟ್ಟಣ ಪಂಚಾಯತ್ ಅವರು ಈಗ ಕೆಲವು ವರ್ಷಗಳ ಹಿಂದೆ ಚರಂಡಿ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿದ್ದಾರೆ. ಆದ್ರೂ ಕೂಡ ಅದು ಸಂಪೂರ್ಣವಾದಂತಹ ಪರಿಹಾರ ಅಲ್ಲ.
ಹ್ಮ್
ಇಡೀ ಬಸ್ ಸ್ಟ್ಯಾಂಡ್ ಅನ್ನೇ ಸ್ಥಳಾಂತರಿಸಬೇಕಾದಂತ ಸ್ಥಿತಿ ಇದೆ. ಯಾಕಂದ್ರೆ ಅದು ಅತ್ಯಂತ ಕೆಳ ಪ್ರದೇಶದಲ್ಲಿ ಇರೋದ್ರಿಂದ ಎಲ್ಲ ನೀರು, ಊರಿನ ನೀರು ಅದರಲ್ಲಿ ನುಗ್ತಾ ಇದೆ.
ಹ್ಮ್ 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 ಹ್ಮ್
ಆ ಬಸ್ ಸ್ಟ್ಯಾಂಡೇ ಸ್ಥಳಾಂತರ ಮಾಡಬೇಕು. ಮತ್ತೆ ಅದು ತುಂಬಾ ಇಕ್ಕಟ್ಟಾದ ಪ್ರದೇಶದಲ್ಲಿ ಕೂಡ ಇರೋದ್ರಿಂದ ಅದಕ್ಕೆ ತುಂಬಾ ಕಷ್ಟ.
ಹ್ಮ್ ಹ್ಮ್
ಇದು ಹಲವಾರು ಬಾರಿ ಈ ತರ ಆಗಿದೆ. ಮತ್ತೆ ಮುಂದಿನ ಮಳೆಗಾಲದಲ್ಲಿ ಮತ್ತೆ ಇದು ಕಂಟಿನ್ಯೂ ಆಗೋ ಚಾನ್ಸಸ್ ಬಹುತೇಕ ಇದೆ.
ಹ್ಮ್ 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 ಹ್ಮ್
ಸಾರ್ವಜನಿಕರು ಇದ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಸಲ ಎಲ್ಲಾ ಕಡೆಗೂ ಇದನ್ನ ಮಾಡಿದ್ದಾರೆ, ದೂರನ್ನು ಸಲ್ಲಿಸಿದ್ದಾರೆ.
ಹ್ಮ್ ಏನಾದ್ರೂ ಅಟ್ಲೀಸ್ಟ್ ಪ್ರಾಸೆಸ್ ಆಗಿದೆ ಅಥವಾ ಹಂಗೆ ಇದು ಇದ್ದಿದ್ದೇ ಸಮಸ್ಯೆ ಅಂತ ಸುಮ್ಮನಿದಾರ ಹೇಗೆ?
ಇಲ್ಲ, ಈಗ ಕೆಳದ ಎರಡು ವರ್ಷಗಳ ಹಿಂದೆ ಆ ನೀರು ಆ ಬಸ್ ಸ್ಟ್ಯಾಂಡ್ಗೆ ಹೋಗ್ದಂಗೆ ಚರಂಡಿ ವ್ಯವಸ್ಥೆಯನ್ನ ಇನ್ನಷ್ಟು ಸರಿಯಾಗಿ ಮಾಡಿದ್ರು.
ಹ್ಮ್
ಆದ್ರೆ ಅದು ಸಂಪೂರ್ಣ ಪರಿಹಾರ ಅಲ್ಲ.
ಹ್ಮ್
ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಮಳೆ ಬಂತು ಅಂದ್ರೆ ಮತ್ತೆ ಆ ಚರಂಡಿಯಿಂದ ಮೇಲೆ ಬಂದು ಎಲ್ಲವೂ ಅದ್ರ ಒಳಗಡೆ ನುಗ್ಗುತ್ತೆ.
ಹ್ಮ್
ಆ ಹೆಣ್ಮಗಳೇನು ಬೀಳ್ತಾ ಇದ್ರಲ್ಲ, ಅದ್ರ ಮುಂಭಾಗದಲ್ಲಿ ಚರಂಡಿ ಇದೆ.
ನಿಜ. ಹ್ಮ್ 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 ಹ್ಮ್
ಸ್ವಲ್ಪ ಮುಂದೆ ಹೋಗಿ ಬಿದ್ದಿದ್ರು ಪೂರ್ತಿ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಸ್ಥಿತಿ ಇರ್ತಾ ಇತ್ತು.
ಹ್ಮ್
ಅದನ್ನ ಸರ್ಕಾರದವರು ಅಥವಾ ಸಂಬಂಧಿಸಿದವರು ಅದನ್ನ ಆದಷ್ಟು ಶೀಘ್ರವಾಗಿ ಪರಿಹರಿಸಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ.
ಎಸ್, ನಿಜ. ಈಗಾಗಲೇ ಸ್ಥಳೀಯರು ಸಾಕಷ್ಟು ವರ್ಷಗಳಿಂದ ಹೇಳ್ತಾ ಇದ್ದಾರೆ, ಆದ್ರೆ ಒಂದು ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ, ಬಟ್ ಅದು ನಿಜವಾಗ್ಲೂ ಕೂಡ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಬೇರೆ ಕಡೆ ಸ್ಥಳಾಂತರ ಮಾಡೋದಕ್ಕೆ ಕೂಡ ಮನಸ್ಸು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೊಂದಷ್ಟು ಬಲಿಗಾಗಿ ಕಾಯ್ತಾ ಇದ್ದಾರೆ ಇವರು, ಅಥವಾ ಸಮಸ್ಯೆಗಳಾಗ್ಲಿ ಅಂತಾನೆ ಕಾಯ್ತಿದಾರ, ಆ ನಂತರ ಏನಾದ್ರೂ ನೋಡೋಣ ಅಂತ ಕೂತಿದಾರಾ ಅನ್ಸುತ್ತೆ.
ಅದೇ ಗೊತ್ತಿಲ್ಲ, ಅದಕ್ಕೆ ಸಂಬಂಧಿಸಿದಂತ ಸರ್ಕಾರದ ನೂರಾರು ನಿಯಮಗಳು ಇರೋದ್ರಿಂದ ಅದನ್ನ ಸ್ಥಳಾಂತರ ಮಾಡುವುದು ಅದು ಅವರ ವಿಷಯಕ್ಕೆ ಸಂಬಂಧಿಸಿದ್ದು. ಆದ್ರೆ ಆದಷ್ಟು ಬೇಗ ಆಗಿ ಇದಕ್ಕೊಂದು ಸಂ ಶಾಶ್ವತವಾದ ಪರಿಹಾರ ಕೊಡೋದು ಎಲ್ಲದಕ್ಕಿಂತ ತುಂಬಾ ಮುಖ್ಯ ಅಂತ ನನಗೆ ಅನಿಸ್ತಾ ಇದೆ.
ಓಕೆ,
ಸಾಕಷ್ಟು ಜಾಗ ಇದೆ, ಸಾರ್ವಜನಿಕ ಜಾಗ ಇದೆ, ಅಲ್ಲೆಲ್ಲಾದ್ರೂ ಬಸ್ ಸ್ಟ್ಯಾಂಡ್ ಅನ್ನ ಸ್ಥಳಾಂತರ ಮಾಡೋದು ಎಲ್ಲ ದೃಷ್ಟಿಯಿಂದಲೂ ತುಂಬಾ ಉಪಯುಕ್ತ.
ಅಂದ್ರೆ ಒಂದು ಸಣ್ಣ ಮಳೆ ಬಂದ್ರೆ ಇದೇ ಸಮಸ್ಯೆ ಪ್ರತಿ ಬಾರಿ.
ಸಾಮಾನ್ಯ ಪ್ರತಿ ಸಲನೂ ಇದ್ದೇ ಇರುತ್ತೆ. ಪ್ರತಿ ಮಳೆಯಲ್ಲೂ ಇದನ್ನ ನಾವು ಗೋಳನ್ನು ನೋಡ್ತಾನೆ ಇದೀವಿ ಇದನ್ನ.
ಹ್ಮ್ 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 okay, thank you doctor Satish Patil ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.